ಸೀರೆ ಕೊಡ್ತೀವಿ ಅಂತ ಹೇಳಿ ಮಹಿಳೆಯರನ್ನ ಕರ್ಸ್ಕೊಂಡು ಅಮಾನವೀಯವಾಗಿ ನಡ್ಸ್ಕೊಂಡು, ಈಗ ಇಷ್ಟ ಈಗಾಗ್ಲೇ ಹೇಳಿದಾರೆ ಏನೆಲ್ಲ ವ್ಯವಸ್ಥೆಗಳು ಇರ್ಲಿಲ್ಲ ಅಂತ ಹೇಳಿ 20,000 ರಿಂದ 25,000 ಮಹಿಳೆಯರು ಸೇರಿಸ್ತೀವಿ ಅಂತ ಹೇಳಿದಾಗ ಅವ್ರಿಗೆ ಮೊದಲೇ ಗೊತ್ತಿರ್ಬೇಕು ಮಹಿಳೆಯರ ದೇಹ ಬಾಧೆಗಳು ಏನಿರುತ್ತೆ, ಅದಕ್ಕೆ ತಕ್ಕಂತ ವ್ಯವಸ್ಥೆ ಮಾಡ್ಬೇಕಾಗಿತ್ತು. ಮಕ್ಳು ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಮಕ್ಳಿಗೆ ತಕ್ಕಂತ ವ್ಯವಸ್ಥೆಗಳು ಆಗಿರ್ಬೇಕಾಗಿತ್ತು. ಇಲ್ಲಿ ಪದೇ ಪದೇ ನಾವು ಗಮನಿಸ್ಬೇಕು, ಮಹಿಳೆಯರ ತುಂಬಾ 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 ಕೀಳ್ಮಟ್ಟದಲ್ಲಿ ಎಲ್ಲಾ ಪಕ್ಷಗಳು ಕೂಡ ನೋಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಸೀರೆ ಕೊಟ್ರೆ ಸಾಕು ಮಹಿಳೆಯರು ಬರ್ತಾರೆ ಕಾರ್ಯಕ್ರಮಗಳಿಗೆ, ಅವ್ರಿಗೆ ಆಸೆ ಆಮಿಷಗಳನ್ನ ಒಡ್ಡಿ ನಾವು ಕಾರ್ಯಕ್ರಮಗಳಿಗೆ ಕರ್ಕೊಂಡ್ಬಂದು ನಮ್ಮ ಒಂದು ರಾಜಕೀಯ ಕಾರ್ಯಕ್ರಮನ ಮಾಡ್ಬೋದು ಅನ್ನುವಂಥದ್ದನ್ನ ಈಗಾಗ್ಲೇ ಮನಗಂಡಿದ್ದಾರೆ. ಅದನ್ನ ಬಿಡ್ಬೇಕಾಗತ್ತೆ. ಎಲ್ಲಾ ಪಕ್ಷಗಳು ಕೂಡ ಈ ಒಂದು ಕೀಳು ಮನೋಭಾವನ ಬಿಡ್ಬೇಕಾಗತ್ತೆ. ಮಹಿಳೆಯರ ಘನತೆ, ಗೌರವ, ಸ್ವಾಭಿಮಾನದ ಬದುಕನ್ನ ಕಟ್ಕೊಳ್ಳಿಕ್ಕೆ ಸಹಕಾರನ ಕೊಡ್ಬೇಕಾದಂತಹ ಜಿಲ್ಲಾ ಆಡಳಿತ ಮತ್ತೆ ಎಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗಳು, ಮಹಿಳೆಯರಿಗೋಸ್ಕರನೇ ದುಡಿತಾ ಇರ್ತಕ್ಕಂತ ಇಲಾಖೆಗಳು ಇದನ್ನ ಗಮನಿಸಿ ಮಹಿಳೆಯರ ಘನತೆ ಬದುಕಿನ ಕಡೆ ಅವರು ಗಮನ ಕೊಡ್ಬೇಕಾಗುತ್ತೆ. ನಮ್ಮ ಸ್ವಾಭಿಮಾನಿ ಮಹಿಳೆಯರು ಕೂಡ ಇದನ್ನ ಯೋಚನೆ ಮಾಡ್ಬೇಕಾಗುತ್ತೆ. ಈಗ ನೋಡಿ, ಇಷ್ಟು ಮಹಿಳೆಯರ ಮೇಲಾಗಿರ್ತಕ್ಕಂತ ದೌರ್ಜನ್ಯನ ಒಂದ್ ರೀತಿನಲ್ಲಿ ಮಹಿಳೆಯರ ಘನತೆ ಮತ್ತು ಗೌರವಕ್ಕೆ ಆಗ್ತಾ ಇರ್ತಕ್ಕಂಥ ಕೊಲೆ ಅಂತ ಹೇಳ್ಬೋದು ನಾವ್ ಇದನ್ನ. ಎಲ್ಲನ್ನೂ ಕೂಡ ಗಮನಿಸಿ, ಇಷ್ಟು ಜನ ಪುರುಷರು ನಮ್ಮೊಟ್ಟಿಗಿದ್ದಾರೆ, ನಾವು ಮಹಿಳೆಯರು ಕಡಿಮೆ ಮಟ್ಟದಲ್ಲಿ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇಂಥ ಕಾರ್ಯಕ್ರಮಗಳ ಬರ್ತಕ್ಕಂಥ ಮಹಿಳೆಯರಿಗೆ ನಮ್ಮ ಮೇಲೆ ಆಗ್ತಾ ಇರ್ತಕ್ಕಂಥ ಇಂಥ ದೌರ್ಜನ್ಯಗಳನ್ನ ವಿರೋಧಿಸ್ಲಿಕ್ಕೆ ನಾವು ಚೌಕಟ್ಟಾದಂತಹ ಆಯಕಟ್ಟಾದಂತಹ ನಿರ್ಬಂಧನಗಳಿವೆ. ಅಂತದನ್ನ ಮೀರಿ ಮುಂದಿನ ದಿನಗಳಲ್ಲಿ ನಮ್ಮ ಸ್ವಾಭಿಮಾನಿ ಮಹಿಳೆಯರು ಕೂಡ ಹೊರಗಡೆ ಬರ್ಬೇಕಾಗುತ್ತೆ. ಇದು ನಾವು ಸೀರೆಗೋಸ್ಕರ ಬದುಕ್ತಾ ಇಲ್ಲ, ಮುಗ್ಬೆಟ್ಗೋಸ್ಕರ ಬದುಕ್ತಾ ಇಲ್ಲ, ನಾವು ಅರ್ಶಿನ ಕುಂಕುಮಕ್ಕೋಸ್ಕರ ಬದುಕ್ತಾ ಇಲ್ಲ, ಬಳೆಗೋಸ್ಕರ ಬದುಕ್ತಾ ಇಲ್ಲ. ಈಗ ಸಾಕಷ್ಟು ನಾವು ಕೂಡ ಎಲ್ಲಾ ಕ್ಷೇತ್ರದಲ್ಲೂ ದುಡಿತಾ ಇದ್ದೀವಿ. ನಾವು ತಗೊಳ್ಳುವಂತ ಶಕ್ತಿ ನಮ್ಗಿದೆ. ನಿಮ್ಮ ಕಾರ್ಯಕ್ರಮ ನಮ್ಮ ಸೀರೆ ಅರಿಶಿನ ಕುಂಕುಮ ಬಳೆಗೆ ಸೀಮಿತ ಮಾಡಬೇಡಿ ಅನ್ನುವಂತ ಒಕ್ಲೋರ್ಲಿಂದ ಹೇಳ್ಬೇಕಾದಂತ ಸ್ವಾಭಿಮಾನಿ ಮಹಿಳೆಯರು ಕೂಡ ಇವತ್ತಿನ ದಿವಸ ಹೊರಗಡೆ ಬರ್ಬೇಕಾಗುತ್ತೆ. ಯಾಕೆ ಇವತ್ತಿನ ದಿವಸ ಮಹಿಳೆಯರಿಗೆ ಸೀರೆ ಇಲ್ವಾ? ಸೀರೆ ಇದೆ. ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಗಂಡಂದಿರು ಸೀರೆ ತಗೊಳ್ತಾ ಇಲ್ವಾ? ನಾವು ದುಡ್ದು ತಕೊಂತಾ ಇಲ್ವಾ? ಯಾಕೆ ನಾವ್ ಈ ಸೀರೆ ಆಸೆಗೆ ಬಲಿ ಬೀಳ್ತಾ ಇದೀವಿ? ನೋಡಿ, ಈ ಇಂಥವರ ಫೋಟೋಗಳನ್ನ ಹಾಕೊಂಡು ಸೀರೆಗಳನ್ನ ನಾವು ತಗೊಂತಾ ಇದೀವಿ ಅಂತ ಹೇಳಿದ್ರೆ ನಾವು ಎಷ್ಟು ಕೀಳ್ಮಟ್ಟಕ್ಕೆ ಹೋಗ್ತಾ ಇದೀವಿ, ನಮ್ ಘನತೆನ ಎಷ್ಟು ಕೀಳ್ಮಟ್ಟದಲ್ಲಿ ಹರಾಜಾಗ್ತಾ ಇದೀವಿ ಅಂತ ಹೇಳ್ಬೋದು. ಇದ್ರಲ್ಲಿ ಇರ್ತಕ್ಕಂಥ ಸೀರೆ ನೋಡ್ಬೇಕು ನೀವು. ಇದು ಕೇವಲ 50ರಿಂದ 60 ರೂಪಾಯಿ ಬೆಲೆ ಬಾಳುವಂತ ಸೀರೆ. ಈ 50 ರೂಪಾಯಿ 60 ರೂಪಾಯಿಗೆ ನಾವು ನಮ್ಮ ಘನತೆನ ಹರಾಜಾಗ್ತಾ ಇದೀವ? ಬೇಡಿ ಮಹಿಳೆಯರೇ, ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮಗಳಿಗೆ ಹೋಗ್ಬೇಡಿ. ಕಾರ್ಯಕ್ರಮಗಳಿಗೆ ಹೋಗಿ ನಮ್ಮನ್ನ ಅಮಾನವೀಯವಾಗಿ ನಡ್ಸ್ಕೊತಾ ಇರುವಂತ ಕಡೆ ನಾವೆಲ್ಲೂ ಕೂಡ ಹೋಗೋದ್ ಬೇಡ. ಯಾಕೆ ನಾವು ಕೈಕಾಲ್ ಮುರ್ಕೊಬೇಕು? ನಮ್ಮ ಮಕ್ಕಳನ್ನ ಯಾಕೆ ನಾವು ಬಲಿ ಕೊಡ್ಬೇಕು? ವಿಚಾರ ಕೊಡುವಂತ ಕಾರ್ಯಕ್ರಮಗಳಿಗೆ ಹೋಗಿ ಮಹಿಳಾ ಬದುಕು ಹಿಂದೆ ಹೇಗಿತ್ತು, ಈಗ ಏನಾಗ್ಬೇಕು, ನಾವ್ ಯಾವ ರೀತಿ ಬದುಕ್ಬೇಕು ಅನ್ನುವಂತ ಕಾರ್ಯಕ್ರಮಗಳಿಗೆ ಹೋಗಿ ಅಂತ ಹೇಳ್ತೇನೆ ನಾನು.